ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಾರ್ಡ್ ನಂಬರ್ 15ನಲ್ಲಿ ಭಾಳ ಸೊಳ್ಳೆ ಇತ್ತು. ನಮ್ಮ ಕಾರ್ಪೊರೇಟ್ ನೂರಣ್ಣ ಎಲ್ಲ ಸೊಳ್ಳೆಗೆ ಇದು
ಫಾಗ್ ಹೊಡೆದು.
ಫಾಗ್ ಮಾಡಿದೆ, ಎಲ್ಲ ಫಾಗ್ ಹೊಡೆದಾರೆ. 2-3 ದಿನದಿಂದ ರಾತ್ರಿ ಅದೇ ಕೆಲಸ ಮಾಡ್ತಿದ್ದಾರೆ ಅವರು. ಚೆನ್ನಾಗೈತೆ, ಮಕ್ಕೊಳಗೆ ಆಗದಿರಲಿಲ್ಲ, ಹಂಗ ಇವಾಗ ಪರವಾಗಿಲ್ಲ, ಚೆನ್ನಾಗೈತೆ.
ವಾರ್ಡ್ ನಂಬರ್ 15ನಲ್ಲಿ ಚಳಿಗಾಲ ಭಾಳ ಚಳಿ ಇತ್ತು, ಸೊಳ್ಳೆ ಇತ್ತು. ಒಂದು 2-3 ದಿವಸದಿಂದ ನಮ್ಮ ನೂರ್ ಮೊಹಮ್ಮದ್ ಅಣ್ಣ ಕಾರ್ಪೊರೇಟರ್ 15 ವಾರ್ಡ್ದು ಫಾಗ್ ಹೊಡೆದು 2-3 ದಿವಸ ಹಾಕಿದ್ರಿಂದ ಸ್ವಲ್ಪ ಸೊಳ್ಳೆ ಕಡಿಮೆ ಆಗಿದೆ. ರಾತ್ರಿ ಎಲ್ಲ ಮಕ್ಕಳಿಗೆ ಚೆನ್ನಾಗಿ ಆಗ್ತಾ ಇದೆ. ಇವಾಗ ಚಳಿಗೋಸ್ಕರ ಸೊಳ್ಳೆ ಭಾಳ ಆಗಿದೆ. ಇವಾಗ ಅದು ಫಾಗ್ ಹೊಡೆದಕ್ಕೋಸ್ಕರ ಕಡಿಮೆ ಆಗಿದೆ ಸರ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.